ಕನ್ಯಾಕುಮಾರಿ ಜೀರಂಕ್ಲಿಗಿ. ನಾನು ನಾಲ್ಕನೇ ತರಗತಿ ಎ ಕ್ಲಾಸಿನಲ್ಲಿ ಓದುತ್ತಿದ್ದೇನೆ. ಶಾಲೆ ಹೆಸರು ಪಿ.ಎಂ. ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಶಿರಾಡೋಣ. ದಿನಾಂಕ 2-2-2026. ಸಚೇತನ ಕಾರ್ಯಕ್ರಮ. ಎಲ್ಲರಿಗೂ ನಮಸ್ಕಾರ. ಈ ದಿನ ನಾಲ್ಕನೆಯ ತರಗತಿಯ ಮಕ್ಕಳಾದ ನಾವು ಸಚೇತನ ಕಾರ್ಯಕ್ರಮ ನಡೆಸುತ್ತಿದ್ದೇವೆ. ಇಂದಿನ ವಿಷಯ ಕರ್ನಾಟಕದ ನೃತ್ಯ ಕಲೆಗಳ ಬಗ್ಗೆ ಹೇಳುತ್ತೇವೆ. ಕರ್ನಾಟಕದ ನೃತ್ಯ ಕಲೆಗಳು. ಪೀಠಿಕೆ: ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕರ್ನಾಟಕವು ಕಲೆ, ಸಾಹಿತ್ಯ ಮತ್ತು ಸಂಸ್ಕೃತಿಗಳ ಬೀಡಾಗಿದೆ. ಕರುನಾಡಿನ ಸಂಸ್ಕೃತಿಯಲ್ಲಿ ನೃತ್ಯಕ್ಕೆ ಅತ್ಯಂತ ಉನ್ನತ ಸ್ಥಾನವಿದೆ. ಇಲ್ಲಿನ ನೃತ್ಯ ಪ್ರಕಾರಗಳು ಕೇವಲ ಮನರಂಜನೆಯ ಸಾಧನಗಳಲ್ಲದೆ, ಈ ಮಣ್ಣಿನ ಭಕ್ತಿ, ಶೌರ್ಯ ಮತ್ತು ಜನಜೀವನದ ಪ್ರತಿಬಿಂಬಗಳಾಗಿವೆ. ಶಾಸ್ತ್ರೀಯ ಶೈಲಿಯಿಂದ ಹಿಡಿದು ಹಳ್ಳಿಯ ಸೊಗಡಿನ ಜಾನಪದ ನೃತ್ಯಗಳವರೆಗೆ ಕರ್ನಾಟಕವು ವೈವಿಧ್ಯಮಯ ಕಲಾ ಪ್ರಕಾರಗಳನ್ನು ತನ್ನ ಒಡಲಲ್ಲಿ ಇರಿಸಿಕೊಂಡಿದೆ. ವಿಷಯ ವಿವರಣೆ: ಕರ್ನಾಟಕದ ನೃತ್ಯ ಪರಂಪರೆಯನ್ನು ಮುಖ್ಯವಾಗಿ ಎರಡು ಭಾಗಗಳಾಗಿ ವಿಂಗಡಿಸಬಹುದು: ಶಾಸ್ತ್ರೀಯ ನೃತ್ಯ ಮತ್ತು ಯಕ್ಷಗಾನ. ಜಾನಪದ ನೃತ್ಯಗಳು. ಶಾಸ್ತ್ರೀಯ ನೃತ್ಯ ಮತ್ತು ಯಕ್ಷಗಾನ. ಭರತನಾಟ್ಯ. ಕರ್ನಾಟಕವು ತನ್ನದೇ ಆದ ಮೈಸೂರು ಶೈಲಿಯ ಭರತನಾಟ್ಯಕ್ಕೆ ಹೆಸರಾಗಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರಾವಣಿ ಕುಮಾರ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನಗೆ ಬಂದ ವಿಷಯ ಯಕ್ಷಗಾನ ಜಾನಪದ ನೃತ್ಯಗಳು. ಅರಮನೆಯ ಆಶ್ರಯದಲ್ಲಿ ಬೆಳೆದ ಈ ಕಲೆ ಶಾಸ್ತ್ರಬದ್ಧ ಚಲನೆ ಮತ್ತು ಅಭಿನಯಕ್ಕೆ ಪ್ರಾಮುಖ್ಯತೆ ನೀಡುತ್ತದೆ. ಯಕ್ಷಗಾನ ಇದು ಕರ್ನಾಟಕದ ಗಂಡು ಕಲೆ. ನೃತ್ಯ, ಸಂಗೀತ, ಸಂಭಾಷಣೆ ಹಾಗೂ ಭವ್ಯ ವೇಷಭೂಷಣಗಳನ್ನು ಒಳಗೊಂಡಿರುವ ಈ ಕಲೆ ವಿಶ್ವವಿಖ್ಯಾತವಾಗಿದೆ. ರಾಮಾಯಣ, ಮಹಾಭಾರತದ ಪ್ರಸಂಗಗಳನ್ನು ಇದು ಜೀವಂತಗೊಳಿಸುತ್ತದೆ. ಜಾನಪದ ನೃತ್ಯಗಳು ಇವು ಜನಸಾಮಾನ್ಯರ ಸಂಭ್ರಮದ ಅಭಿವ್ಯಕ್ತಿಗಳಾಗಿವೆ. ಡೊಳ್ಳು ಕುಣಿತ: ಬೃಹತ್ ಡೊಳ್ಳುಗಳ ನಾದ ಮತ್ತು ವೇಗದ ಚಲನೆಗೆ ಹೆಸರಾದ ಈ ನೃತ್ಯವು ಸಾಂಘಿಕ ಶಕ್ತಿಯ ಸಂಕೇತವಾಗಿದೆ. ವೀರಗಾಸೆ: ಶೈವ ಸಂಪ್ರದಾಯದ ಈ ನೃತ್ಯವು ಶಿವನ ಶೌರ್ಯವನ್ನು ಸಾರುತ್ತದೆ. ವೀರಭದ್ರನ ವೇಷಧಾರಿಗಳ ರೌದ್ರ ನರ್ತನ ನೋಡುಗರನ್ನು ಮಂತ್ರಮುಗ್ಧಗೊಳಿಸುತ್ತದೆ. ಕೌಸಾಳೆ: ಮಲೆ ಮಹದೇಶ್ವರನ ಭಕ್ತರು ಲಯಬದ್ಧವಾಗಿ ಕಂಚಿನ ತಾಳಗಳನ್ನು ಬಡಿಯುತ್ತಾ ಮಾಡುವ ಈ ನೃತ್ಯವು ಭಕ್ತಿ ಪಾರವಶ್ಯತೆಯಿಂದ ಕೂಡಿರುತ್ತದೆ. ಗೊರವರ ಕುಣಿತ: ಕರಡಿ ಚರ್ಮದ ಟೋಪಿ ಧರಿಸಿದ ಗೊರವರ ಡಮರುಗ ನುಡಿಸುತ್ತಾ ಮಾಡುವ ನೃತ್ಯವು ವಿಶಿಷ್ಟ ಮತ್ತು ಆಕರ್ಷಕ ಮಹತ್ವ. ಈ ನೃತ್ಯ ಕಲೆಗಳು ಕೇವಲ ದೈಹಿಕ ಕಸರತ್ತಲ್ಲ, ಇವುಗಳ ಹಿಂದೆ ಪುರಾಣ, ಇತಿಹಾಸ ಮತ್ತು ನೈತಿಕ ಮೌಲ್ಯಗಳಿವೆ. ಗ್ರಾಮೀಣ ಭಾಗದ ಈ ಕಲೆಗಳು ಸಮುದಾಯಗಳನ್ನು ಒಂದುಗೂಡಿಸುವ ಮತ್ತು ಸಂಸ್ಕೃತಿಯನ್ನು ಮುಂದಿನ ಪೀಳಿಗೆಗೆ ದಾಟಿಸುವ ಪ್ರಬಲ ಮಾಧ್ಯಮಗಳಾಗಿವೆ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ನಮ್ರತಾ ಸಂತೋಷ್ ಚೌಧರಿ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನಗೆ ಬಂದ ವಿಷಯ ಉಪಸಂಹಾರ. ಕರ್ನಾಟಕದ ನೃತ್ಯ ಕಲೆಗಳು ನಮ್ಮ ನಾಡಿನ ಅಸ್ಮಿತೆಯಾಗಿವೆ. ಆಧುನಿಕತೆಯ ಅಬ್ಬರದಲ್ಲಿ ಈ ಸುಂದರ ಕಲೆಗಳು ಮರೆಯಾಗದಂತೆ ನೋಡಿಕೊಳ್ಳುವುದು ಪ್ರತಿಯೊಬ್ಬ ಕನ್ನಡಿಗನ ಕರ್ತವ್ಯ. ಸರ್ಕಾರ ಮತ್ತು ಸಂಘ ಸಂಸ್ಥೆಗಳು ಕಲಾವಿದರಿಗೆ ಪ್ರೋತ್ಸಾಹ ನೀಡಿ ಈ ಕಲೆಗಳನ್ನು ಉಳಿಸಿ ಬೆಳೆಸಿದರೆ ಮಾತ್ರ ನಮ್ಮ ಸಾಂಸ್ಕೃತಿಕ ಪರಂಪರೆ ನಿರಂತರವಾಗಿ ಬೆಳಗಲು ಸಾಧ್ಯ. ಧನ್ಯವಾದ.